ಒತ್ತಡ ಸಹಿತ ಜೀವನ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ಈ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಸೊ ಇದಕ್ಕೆ ಬೆಸ್ಟ್ ಪರಿಹಾರ ಬಂದ್ಬಿಟ್ಟು ಎಲ್ಲನೂ ಕೂಡ ಭಗವಂತನಿಗೆ ನಾವು ಅರ್ಪಿಸಿ ನಾವು ಶಾಂತಿಯಿಂದ ಇದ್ದು ನಮ್ಮ ಕರ್ತವ್ಯ ಏನಿದೆ ಅದನ್ನು ಮಾಡ್ಕೊಂಡು ಹೋಗಬೇಕು ಅಂತ ಈ ಶ್ಲೋಕ ಹೇಳುವಂಥದ್ದು. ಸೊ ಹಾಗೆ ಸ್ನೇಹಿತರೆ, ನೀವು ಈ ಒಂದು ಸಕ್ಕರೆ ಕಾಯಿಲೆ ಈ ಮನೆಮದ್ದು ಜೊತೆಗೆ ನೀವು ಈ ರೀತಿಯ ಒಂದು ಒತ್ತಡರಹಿತ ಜೀವನ ಮಾಡೋದ್ರ ಜೊತೆಗೆ ಶಾರೀರಿಕ ವ್ಯಾಯಾಮ ಮಾಡಬೇಕು. ಹಾಗೆ ನಿಮಗೆ ಈ ಮನೆಯಲ್ಲಿ ಈ ಪಂಚ ವಿಷಯಗಳಂತ ಹೇಳ್ತೇವೆ, ಈ ಜೀರ್ಣಕ್ರಿಯೆ ತೊಂದರೆಯಾದಾಗಲೂ ಕೂಡ ನಮಗೆ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ ಹೇಳಿದ್ವಲ್ವಾ. ಪಂಚ ವಿಷಗಳಂತಂದರೆ ನಿಮಗೆ ರಿಫೈನ್ಡ್ ಆಯಿಲ್ ಆಗಿರ್ಬೋದು, ಈ ಅಯೋಡೈಸ್ಡ್ ಉಪ್ಪಾಗಿರ್ಬೋದು, ಈ ಒಂದು ವಿದೇಶಿ ಹಸುವಿನ ಹಾಲಾಗಿರ್ಬೋದು, ಅಥವಾ ಈ ಮೈದಾ ಗೋಧಿ ಹಿಟ್ಟಿನ ಅತಿಯಾದಂಥ ಬಳಕೆ ಆಗಿರ್ಬೋದು, ಮತ್ತು ನಿಮಗೆ ಈ ಸಕ್ಕರೆ, ಈ ಥರದ್ದು ಈ 5 ಪದಾರ್ಥಗಳನ್ನು ನಾವು ಮನೆಯಿಂದ ಆಚೆ ಹಾಕಿ ಕುಕ್ಕರಲ್ಲಿ ಅಡುಗೆ ಮಾಡೋದನ್ನ ಮೊದಲು ನಾವು ಸ್ಟಾಪ್ ಮಾಡಬೇಕು. ಸೊ ಕುಕ್ಕರಲ್ಲಿ ಅಡುಗೆ ಮಾಡೋದ್ರಿಂದನೂ ಕೂಡ ಏನಾಗ್ತದೆ, ನಮಗೆ ಆ ಆಹಾರದಲ್ಲಿ ಪೋಷಕಾಂಶಗಳು ನಮ್ಮ ಶರೀರಕ್ಕೆ ಸಿಗೋದಿಲ್ಲ. ಸೊ ಹೀಗಾಗಿ ಕುಕ್ಕರು ಅಂದರೆ ಅಡುಗೆ ಮನೆಯನ್ನು ಸುಮಾರು ಒಂದು 40-50 ವರ್ಷದಿಂದ ನಮ್ಮ ಮನೆಗಳಲ್ಲಿ ಹೇಗೆ ತಾಮ್ರದ ಪಾತ್ರೆಯಲ್ಲಿ ನಾವು ನೀರು ಕುಡಿತಾ ಇದ್ವಿ, ಓಪನ್ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾ ಇದ್ವಲ್ವ. ಸೊ ಆ ರೀತಿಯ ಒಂದು ಆಹಾರ ಪದ್ಧತಿಯನ್ನು ರೂಢಿಸ್ಕೊಂಡು ಬೆಳಿಗ್ಗೆ ಮಹಾರಾಜನ ಥರ, ಮಧ್ಯಾಹ್ನ ರಾಣಿ ಥರ, ಮತ್ತು ಸಂಜೆ ಭಿಕ್ಷುಕನ ಥರ ಬೇಗ ಊಟ ಮಾಡಿ ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಈ ಮನೆ ಮದ್ದನ್ನು ಬಳಸ್ಕೊಂಡು ಒತ್ತಡರಹಿತ ಜೀವನ ಮಾಡಿಕೊಂಡು ಶಾರೀರಿಕ ವ್ಯಾಯಾಮ ಮಾಡಿಕೊಂಡು ನಾವು ಈ ಸಕ್ಕರೆ ಕಾಯಿಲೆಗೆ ಆಹಾರವೂ ಅಷ್ಟೇನೆ, ನಾವು ಊಟ ಮಾಡಬೇಕಾದ್ರೆ ಸುಮಾರು ಒಂದು 15ರಿಂದ 20 ಬಾರಿ ಮಿನಿಮಮ್ ಅಗದು ಅಗದು ಈ ಲಾಲಾರಸವೆಲ್ಲ ಸೇರಿಸಿ ಮತ್ತು ಈ ಕರುಳಲ್ಲಿ ನಡೀತಕ್ಕಂಥ ಕ್ರಿಯೆ ಅಲ್ಲಿ ಹಲ್ಲಿರೋದಿಲ್ಲ. ಸೊ ಬಾಯಲ್ಲೇ ನಾವು ಅದನ್ನ ತೆಳುವಾಗಿ ಜೀರ್ಣಕ್ರಿಯೆಗೆ ಸುಲಭವಾಗೋ ರೀತಿ ಅಗದು ಅಗದು ನುಂಗಿದಾಗಲೂ ಕೂಡ ನಮಗೆ ಸಕ್ಕರೆ ಕಾಯಿಲೆ ಹತೋಟಿಗೆ ಬರ್ತದೆ. ಇದ್ರ ಜೊತೆಗೆ ನೀವು ನಿತ್ಯ ಮಧ್ಯಾಹ್ನನೋ ಅಥವಾ ಈ ಒಂದೇನು ಪೌಡ್ರ್ ಹೇಳಿದ್ದೀವಲ್ವ, ಈ ಪೌಡ್ರನ್ನ ನೀವು ಸಂಜೆನೂ ಒಂದು 5 ಗಂಟೆ ಟೈಮಲ್ಲೂ ಕೂಡ ಕುಡಿಬೋದು. ಬೆಳಿಗ್ಗೆ ಸಂಜೆ 2 ಟೈಮ್ ಮಾಡ್ಕೊಂಡು ಕುಡಿದ್ರೆ ಖಂಡಿತವಾಗ್ಲೂ ನಿಮ್ಮದು ಎಷ್ಟೇ ಸಕ್ಕರೆ ಕಾಯಿಲೆ ಉಲ್ಬಣ ಸ್ಥಿತಿಯಲ್ಲಿದ್ದರೂ ಕೂಡ ಅದು ನಿಧಾನವಾಗಿ ಹಂತ ಹಂತವಾಗಿ ಏನಾಗ್ತದೆ, ಕಂಟ್ರೋಲಿಗೆ ಬರ್ತದೆ ಅಂತ ಹೇಳ್ತಾ, ಸುಮಾರು ಜನ ನಮ್ಗೇನಂತಂದರೆ ಈ ಕರೆಗಳನ್ನು ಮಾಡಿಬಿಟ್ಟು ಹಲ್ಲಿನ ಸಮಸ್ಯೆ ಬಗ್ಗೆ ಕೇಳ್ತಾ ಇರ್ತಾರೆ. ಸೊ ಹಲ್ಲು ನಮಗೆ ಚಿಕ್ಕ ವಯಸ್ಸಲ್ಲಿ ಅಲ್ಲಾಡ್ತಾ ಇದೆ, ಆಮೇಲೆ ಹುಳುಕಾಗಿದೆ, ಮತ್ತು ಮಕ್ಕಳಿಗೆ ಹಲ್ಲುಗಳು ತುಂಬ ಹುಳ ತಿಂತಾ ಇದ್ದಾವೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಹಲ್ಲುಜ್ಜೋ ಉದ್ದೇಶ ಬಂದ್ಬಿಟ್ಟು ಹಲ್ಲು ಬೆಳ್ಳಗಾಗಲಿ ಅಂತಲ್ಲ, ಹಲ್ಲು ಗಟ್ಟಿಮುಟ್ಟಾಗಿರಬೇಕು ಮತ್ತು ಹಲ್ಲಿನ ಒಸಡುಗಳು ಗಟ್ಟಿಮುಟ್ಟಾಗಿರಬೇಕು ಅಂತ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಒಂದು 40-50 ವರ್ಷಗಳ ಹಿಂದೆ ನಾವೆಲ್ಲ ಚಿಕ್ಕವರಿದ್ದಾಗ ನಾವು ಇದ್ಲು ಪುಡಿನ ಮತ್ತು ಉಪ್ಪನ್ನು, ಬೇವಿನ ಕಡ್ಡಿನ ಮತ್ತು ಮಾವಿನ ಎಲೆನ ಈ ಥರದ್ದು ಪ್ರಾಕೃತಿಕವಾಗಿ ಸಿಗ್ತಕ್ಕಂತಹ ಹಲ್ಲಿನ ದಂತಧಾವನ ಅಥವಾ ದಂತ ಕಡ್ಡಿ ಅಂತ ಏನು ಹೇಳ್ತೀವಲ್ಲೋ ಅದನ್ನು ನಾವು ಉಜ್ಜಿ ನಾವು ಹಲ್ಲನ್ನು ಸ್ವಚ್ಛಗೊಳಿಸ್ಕೋಬೇಕಾದ್ರೆ ನಮ್ಗೆ ಯಾರಿಗೂ ಕೂಡ ಆ ಸಮಸ್ಯೆ ಇರಲಿಲ್ಲ. ಸೊ ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಆಧುನಿಕ ಜೀವನ ಶೈಲಿಯಿಂದ ನಮಗೆ ಸಾಕಷ್ಟು ರೆಡಿಮೇಡ್ ಟೂತ್ ಪೇಸ್ಟ್ಗಳು ಬಂದರೂ ಕೂಡ ಏನಾಗ್ತಾ ಇದೆ ಅಂದರೆ ಈ ಹಲ್ಲಿನ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ ವಿನಃ ಕಡಿಮೆ ಆಗೋದಿಲ್ಲ, ಕಡಿಮೆ ಆಗೇ ಇಲ್ಲ. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಮನೆಯಲ್ಲಿ ತುಂಬ ಸುಲಭವಾಗಿ ಮತ್ತು ಹಳ್ಳಿಗಳಲ್ಲಿ ಮತ್ತು ಪ್ರತಿಯೊರಿಗೂ ಚಿರಪರಿಚಿತವಾಗಿರ್ತಕ್ಕಂತಹ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಹಲ್ಲಿನ ಪುಡಿಯನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಬಹಳ ಮುಖ್ಯವಾಗಿ ನಿಮಗೆ ಗೊತ್ತಿರುವ ಹಾಗೆ ದೇಶಿ ಹಸುವಿನ ಸೆಗಣಿ ಸುಮಾರು ಒಂದು 5 kg ಅಂತ ಅಂದ್ಕೊಳ್ಳಿ. ಅಂದರೆ ಒಂದು ವರ್ಷಕ್ಕಾಗತ್ತೆ ಇದು ನಿಮಗೆ ಈ ಒಂದು ಹಲ್ಲು ಪುಡಿ ಮಾಡಿಕೊಂಡ್ರೆ. ಒಂದು 5 kg ದೇಶಿ ಹಸುವಿನ ಸೆಗಣಿ ಜೊತೆಗೆ ಒಂದು 3-4 ಹಿಡಿ ಬೇವಿನ ಎಲೆ, ಒಂದು 3-4 ಹಿಡಿ ಉತ್ತರಾಣೆ ಎಲೆ, ಒಂದು 3-4 ಹಿಡಿ ಹೊಂಗೆ ಎಲೆ, ಒಂದು 3-4 ಹಿಡಿ ಕಾಡು ತುಳಸಿ ಎಲೆ, ಮತ್ತು 3-4 ಹಿಡಿ ತುಂಬೆ ಎಲೆ. ನೋಡಿ, ಈ ತುಂಬೆ ಎಲೆ, ಹೊಂಗೆ ಎಲೆ, ಬೇವಿನ ಎಲೆ, ತುಳಸಿ ಇವೆಲ್ಲ ಆ್ಯಂಟಿ ವೈರಸ್ಗಳು. ಸೊ ಹಸು ಸೆಗಣಿನೂ ಕೂಡ ಆ್ಯಂಟಿ ವೈರಸ್ಸೇ. ಸೊ ಮನೆ ಮುಂದೆಲ್ಲ ನಾವು ಸಾರಿಸ್ತಾ ಇದ್ದಿದ್ದು ಉದ್ದೇಶನೇ ಮನೆ ಒಳಗಡೆ ಯಾವುದು ಬ್ಯಾಕ್ಟೀರಿಯಾಸ್ ಬರಬಾರ್ದು ಅಂತ. ಬಂಧುಗಳೇ, ಇವೆಲ್ಲನೂ ಸೇರಿಸಿ ಮಿಕ್ಸ್ ಮಾಡಿ ಏನು ಮಾಡಬೇಕಂದ್ರೆ ಬೆರಣಿ ತಟ್ಕೋಬೇಕು. ಸೊ ಬೆರಣಿ ತಟ್ಕೊಂಡು ನಾವು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಇದನ್ನ ಒಣಗಿಸಿ ಒಂದು 6-7 ದಿನ ಒಣಗಿಸಿದ ಮೇಲೆ ಏನು ಮಾಡಬೇಕು ಅಂತಂದರೆ ನಾವು ಇದನ್ನು ಒಂದು ಕ್ಲೋಸ್ಡ್ ಮಡಿಕೆಯಲ್ಲಿ ಹಾಕ್ಬಿಟ್ಟು ನಿಧಾನಕ್ಕೆ ಅದಕ್ಕೆ ಬೆಂಕಿ ಕೊಡಬೇಕು, ಅಂದರೆ ಗಾಳಿ ಆಡದೇ ಇರೋ ರೀತಿ. ಸೊ ಅವಾಗ ಏನಾಗ್ತದೆ, ಕರಕಲಾಗ್ತದೆ ಅದು. ಸೊ ಆ ಕರಕಲನ್ನು ನಾವು ತೊಗೊಂಡು ಚೆನ್ನಾಗಿ ಒಂದು ರುಬ್ಬಿ ಪೌಡ್ರ್ ಥರ ಮಾಡ್ಕೊಂಡು ಏನು ಮಾಡಬೇಕು ಅಂದರೆ ಸುಮಾರು 5 kg ನಾವು ಬೆರಣಿನ ಸಗಣಿದು ಇದೆಲ್ಲ ಹಾಕಿ ಮಾಡಿದಾಗ ಏನಾಗುತ್ತೆ, ಸುಮಾರು 1 kg ಅಂತ ಅಂದ್ಕೊಳ್ಳಿ. ಅಂದಾಜು 1 kg ನಾವು ಈ ಒಂದು ಕರಕಲನ್ನು ತೊಗೊಂಡ್ರೆ, ಈ ಸೆಗಣಿಯ ಒಂದು ಸುಟ್ಟ ಬೂದಿಯನ್ನು ತೊಗೊಂಡ್ರೆ ಏನು ಮಾಡಬೇಕು ಅಂದರೆ ಸುಮಾರು ಅದಕ್ಕೆ ಉಪ್ಪು ಹಾಕ್ಬೇಕು, ಸೈಂಧವ ಲವಣ ಸುಮಾರು ಒಂದು 200 ಗ್ರಾಮಷ್ಟು ಅಂದಾಜು. ಸೊ ಒಂದು 200 ಗ್ರಾಮಷ್ಟು ಸೈಂಧವ ಲವಣ, ಮತ್ತು ಅದಕ್ಕೆ ಸ್ವಲ್ಪ ಲವಂಗ ಹಾಕಬೇಕು ಒಂದು 50 ಗ್ರಾಮ್ 60 ಗ್ರಾಮಷ್ಟು, ಆಮೇಲೆ ಮೆಣಸು ಒಂದು 60 ಗ್ರಾಮಷ್ಟು, ಆಮೇಲೆ ಪಟಿಕ ಅಂತ ಸಿಗ್ತದೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ, ಅದು ತುಂಬ ಹಲ್ಲನ್ನು ಏನು ಮಾಡ್ತದೆ ಅಂದರೆ ಗಟ್ಟಿಗೊಳಿಸ್ತದೆ. ಸೊ ಆ ಪಟಿಕ ಒಂದು 100 ಗ್ರಾಮಷ್ಟು ಹಾಕಬೇಕು. ಸೊ ಹಾಗೆ ಪಚ್ಚಕರ್ಪೂರ ಅಂತ ಸಿಗುತ್ತೆ ನಿಮಗೆ ದೇವಸ್ಥಾನಗಳಲ್ಲಿ ತೀರ್ಥ ಪ್ರಸಾದಕ್ಕೆ ಬಳಸ್ತಾರಲ್ವ, ಆ ಪಚ್ಚಕರ್ಪೂರ ಸುಮಾರು ಒಂದು 50 ರೂಪಾಯಿದಷ್ಟು. ಸೊ ಅದನ್ನು ಹಾಕ್ಬಿಟ್ಟು ಏನು ಮಾಡಬೇಕಂದ್ರೆ ಚೆನ್ನಾಗೆಲ್ಲ ಅದನ್ನ ಪೇಸ್ಟ್ ಥರ ಮಾಡಿ, ಅಂದರೆ ಪೌಡ್ರಿಗೆ ಮಿಕ್ಸ್ ಮಾಡಿ ನಾವು ಒಂದು ಭರಣಿಯಲ್ಲಿ ಇಟ್ಕೊಂಬಿಟ್ಟು ನಿತ್ಯ ಅದನ್ನು ಬೆಳಗ್ಗೆ ಎದ್ದ ತಕ್ಷಣ, ನಾವು ಎದ್ದ ತಕ್ಷಣ ಅಂದರೆ ಒಂದು ಸುಮಾರು 8 ಬೊಗಸೆಯಷ್ಟು ನೀರು ಕುಡಿಬೇಕು ಅಂತ ಹೇಳ್ತದೆ ಆಯುರ್ವೇದ. 8 ಬೊಗಸೆಯಷ್ಟು ನೀರು ಕುಡಿದಾಗ ನಮ್ಮ ಶರೀರದಲ್ಲಿರ್ತಕ್ಕಂಥ ಉಷ್ಣ ಆಗಿರ್ಬೋದು, ಮಲಮೂತ್ರ ಎಲ್ಲ ವೇಗಗಳಾಗಿ ಅವು ಏನಾಗ್ತದೆ, ಮಲ ವಿಸರ್ಜನೆ ಎಲ್ಲ ಮಾಡಿ ಬಂದಾದಮೇಲೆ ಅದನ್ನು ನಾವು ಈ ಹಲ್ಪುಡಿನ ನಾವು ನಿತ್ಯ ಹಲ್ಲಿಗೆ ಬಳಸ್ತಾ ಇದ್ರೆ ಏನಾಗ್ತದೆ ಅಂದರೆ ನಿಮಗೆ ಗೊತ್ತಿರುವ ಹಾಗೆ ಇವೆಲ್ಲ ಪದಾರ್ಥಗಳು ಕೂಡ ಆ್ಯಂಟಿ ವೈರಸ್ ಆಗಿರೋದ್ರಿಂದ ಹಲ್ಲಿನ ಒಂದು ಹುಳುಕೇನಾಗಿರುತ್ತಲ್ಲ ಅದು ಕೂಡ ನಿವಾರಣೆ ಆಗ್ತದೆ, ಮತ್ತು ಮುಂದೆ ಆಗೋದಿಲ್ಲ, ಅದು ಹಲ್ಲು ಹುಳುಕಾಗಿದ್ರು ಕೂಡ ಎಕ್ಸ್ಟೆಂಡ್ ಆಗೋದಿಲ್ಲ. ಹಾಗೆ ನಿಮಗೆ ಗೊತ್ತಿರುವ ಹಾಗೆ ಲವಂಗ, ಕಾಳುಮೆಣಸು ಮತ್ತು ಪಟಿಕ, ಪಚ್ಚಕರ್ಪೂರ ಇವೆಲ್ಲನೂ ಕೂಡ ತುಂಬ ಅದ್ಭುತವಾದಂತಹ ಹಲ್ಲಿಗೆ ಉತ್ತಮವಾದಂಥದ್ದು. ಈಗೆಲ್ಲ ನಾವು ಕೇಳ್ತೀವಿ TV ಅಡ್ವರ್ಟೈಸ್ಮೆಂಟ್ಗಳಲ್ಲಿ, ನಮ್ಮ ಪೇಸ್ಟಲ್ಲಿ ಕಲ್ಲಿದೆ, ಇದ್ದಿಲಿದೆ, ನಮ್ಮದ್ರಲ್ಲಿ ಉಪ್ಪಿದೆ, ನಮ್ಮದ್ರಲ್ಲಿ ಲವಂಗ ಇದೆ ಅಂತೆಲ್ಲ ನಾವು ಅಡ್ವರ್ಟೈಸಲ್ಲಿ ಕೇಳ್ತೀವಲ್ಲ. ಇವು ನ್ಯಾಚುರಲ್ ಆಗಿ ನಾವು ಇದನ್ನ ಬಳಸಿದ್ರೆ ಏನಾಗುತ್ತೆ ಅಂದರೆ ನಮ್ಮ ಹಲ್ಲುಗಳು ಸದೃಢ ಆಗೋದ್ರ ಜೊತೆಗೆ ನಮ್ಗೆ ಯಾವುದು ಕೂಡ ಸೈಡ್ ಎಫೆಕ್ಟ್ ಇರೋದಿಲ್ಲ, ಅಥವಾ ರಾಸಾಯನಿಕ ಯುಕ್ತವಾದ್ದಲ್ಲ, ಇದು ಪ್ರಾಕೃತಿಕವಾಗಿರೋದು. ಸ್ನೇಹಿತರೆ, ಈ ಒಂದು ಹಲ್ಪುಡಿ ನಿಮಗೆ ಉಜ್ಜುತ್ತಾ ಇದ್ದಾಗ ಹಲ್ಲು ಕೆಲವ್ರಿಗೆ ಏನಾಗಿರುತ್ತೆ, ಏಜ್ ಆದಮೇಲೆ ಕೆಲವ್ರಿಗೆ ಸಕ್ಕರೆ ಕಾಯಿಲೆ ಇರೋರಿಗೆ ಮತ್ತು ಕೆಲವ್ರಿಗೆ ಏನಾಗುತ್ತೆ ಅಲ್ಲಾಡ್ತಾ ಇರುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಈ ಹತ್ತಿ ಗಿಡ ಅಂತ ಬರುತ್ತೆ ನೋಡಿ, ಹತ್ತಿ ಎಲೆನ ಸುಮಾರು ನಿಮಗೆ ಗೊತ್ತಿದ್ದ ಹಳ್ಳಿಗಳ ಕಡೆ ಆದರೆ ತುಂಬ ಈಜಿ ಇದು. ಹತ್ತಿ ಗಿಡ ಎಲ್ಲ ಕಡೆ ಹಣ್ಣುಗಳು ಬಿಟ್ಟಿರ್ತದಲ್ಲ, ಚಿರಪರಿಚಿತವಾದಂಥ ಗಿಡ ಇದು. ಸೊ ಅಂಥವರು ಆ ಹತ್ತಿ ಎಲೆನ ಚೆನ್ನಾಗಿ ಅಗದು ಅಗದು ಸುಮಾರು ಒಂದು 15 ದಿನದ ಕಾಲ ಒಂದು ನಾಲ್ಕು ನಾಲ್ಕು ಎಲೆ ತೊಗೊಂಡು ಅಗದ್ರೆ ಏನಾಗ್ತದೆ ಅಂದರೆ ಹಲ್ಲು ಮತ್ತೆ ಗಟ್ಟಿ ಆಗ್ತಾ ಹೋಗ್ತದೆ ಅದು. ಸೊ ಹಲ್ಲು ಗಟ್ಟಿ ಆಗೋಕ್ಕೆ ಹತ್ತಿ ಎಲೆ ಬಳಸ್ಕೊಂಡು ಸೊ ಈ ಒಂದು ಹಲ್ಲು ಪುಡಿನ ನೀವು ನಿತ್ಯ ಬಳಸ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮ ಹಲ್ಲು ಸ್ವಚ್ಛವಾಗಿರುತ್ತೆ. ಮತ್ತು ಹುಳ ಅಥವಾ ಈ ಹಲ್ಲಿಗೆ ಸಂಬಂಧಪಟ್ಟಂಥ ಕೆಲವ್ರಿಗೆ ಏನಾಗುತ್ತೆ, ನೀರು ಕುಡಿಬೇಕಾದ್ರೆ ಜುಮ್ ಜುಮ್ ಅನ್ನೋದೆಲ್ಲ ಇರುತ್ತೆ ನೋಡಿ, ಆ ಥರದ್ದು ಸೆನ್ಸಿಟಿವ್ ಇರೋದಿಲ್ಲ. ಸೊ ಅಂಥದ್ದೆಲ್ಲ ಕಾಯಿಲೆಗಳಿಗೂ ಕೂಡ ಈ ಒಂದು ಹಲ್ಲಿನ ಸಮಸ್ಯೆಗಳಿಗೆ ಇದೊಂದು ಅದ್ಭುತ ಪರಿಹಾರ ಅಂತ ಹೇಳ್ತಾ ಈ ಸಂಚಿಕೆಯಲ್ಲಿ ನಾವು ಕಿಬ್ಬಟ್ಟೆ ನೋವು ಮತ್ತು ಸಕ್ಕರೆ ಕಾಯಿಲೆಗೆ ಮತ್ತು ಹಲ್ಲು ಪುಡಿಯನ್ನು ಯಾವ ರೀತಿ ಮನೆಯಲ್ಲೇ ನಾವು ತಯಾರು ಮಾಡ್ಕೋಬೋದು ಅಂತ ತಿಳ್ಕೊಂಡಿವಿ. ಸೊ ಮುಂದಿನ ಸಂಚಿಕೆಯಲ್ಲಿ ನೀವು ಬರೀತಕ್ಕಂತಹ ಪತ್ರಗಳಿಗೆ ನಾವು ಆರೋಗ್ಯದ ಸಮಸ್ಯೆದ ಪತ್ರಗಳಿಗೆ ನಾವು ಉತ್ತರವನ್ನು ಕೊಡ್ತೇವೆ. ಹೆಚ್ಚು ಹೆಚ್ಚು ಪತ್ರಗಳನ್ನು ನೀವು ಬರೆದು ಹೆಚ್ಚು ಹೆಚ್ಚು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.